ಕೋರ್ತಾ ಇದ್ದೀನಿ. ಭಕ್ತಾದಿಗಳು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ವೇದಿಕೆಗೆ ದಿವ್ಯ ಸಾನ್ನಿಧ್ಯಕ್ಕೆ ತುಂಬ ಸ್ವಾಗತ. ಅದೇ ರೀತಿಯಾಗಿ ಸಾನ್ನಿಧ್ಯವನ್ನು ಮಾತಾಶ್ರೀ ಶ್ರೀಮತಿ ಸೈಯದ್ ಗೌಸಿಯಾ ಬೇಗಂ ಅಮ್ಮನವರು ಸಹ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು. ಅವರಿಗೂ ಸಹ ಭಕ್ತಾದಿಗಳು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರಿಯರ ಪುತ್ರರು ಆಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ನಾಮಾಂಕಿತವನ್ನು ಇಟ್ಟುಕೊಂಡಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ಪೂಜ್ಯ ಶ್ರೀ ಬಾಲಯೋಗಿ ಶರಣ ಶ್ರೀ ಅಬ್ಬಾಸಲಿ ತಾತನವರನ್ನು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ಬಾಲಶರಣರಾಗಿರ್ತಕ್ಕಂಥ ಶ್ರೀ ಖಾದರ್ ಬಾಷ್ ತಾತನವರು ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿ ಸಾನ್ನಿಧ್ಯವನ್ನು ವಹಿಸಲು ಪೂಜ್ಯ ಶ್ರೀ ಅಬೀದ್ ಖಾದ್ರಿ ಸಾಹೇಬ್ ಮೌಲಾಲಿ ಆಶ್ರಮ ಶಿಂದನೂರು ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅತಿಥಿ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಮರಿಬಸವರಾಜ ಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಉಡುಕನೂರು ಇವರು ಸಹ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮಹಾಂತೇಶ್ವರ ಮಠ ಕರೆಗುಡ್ಡ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಅಯ್ಯಣ್ಣ ತಾತನವರು ಅರೂಢ ಮಠ ಗಲ್ಲಗ್ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಹಜರತ್ ಸೈಯದ್ ಮುಬಾರಕ್ ಬಾದ್ಶಾ ರಾಜ್ಯಾಧ್ಯಕ್ಷರು ಅಲಾವಿ ಸಂಘ ಸಜಾದೆ ಪೀಠಾಧಿಪತಿಗಳು ಹಜರತ್ ಸೈಯದ್ ಖಾದರ್ ಬಾಷಾ ದರ್ಗಾ ಶಕ್ತಿಪೀಠ ಬಾದಾಮಿ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ರಾಜಯೋಗಿ ಮಲ್ಲಯ್ಯ ಶರಣರು ತ್ರಿಶಕ್ತಿಯರ ಪೀಠ ಸುಕ್ಷೇತ್ರ ಗೋನ್ವಾರ್ ಇವರನ್ನು ಸಹ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಬಸವರಾಜಪ್ಪ ತಾತನವರು ಮುಗುಳುಕೋಟ ಶಾಖಾ ಮಠ ಅಬ್ಬಿಗೇರಿ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಬಸವರಾಜಪ್ಪ ತಾತನವರು ಹುಚ್ಚ ಬುಡ್ಡೇಶ್ವರ ಮಠ ಯಾಪಲ್ ಬರೆಯು ಮತ್ತು ಗೋನ್ವಾರ್ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಹುಸೇನ್ ಪೀರ್ ತಾತನವರು ಮರಡಿ ಸುಲ್ತಾನಾಪುರ್ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಸೂಫಿ ಸಂತ ಡಾಕ್ಟರ್ ಮಸ್ತಾನ್ ವಲಿ ತಾತನವರು ಸಂತೆ ಕೂಡ್ಲೂರು ಇವರನ್ನು ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ರವಿ ಮುತ್ಯ ಕಲ್ಲಿಕೇರಿ ಸುಕ್ಷೇತ್ರ ದೇವಪುರ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಶರೀಫ್ ಶಿವಯೋಗಿಗಳು ಕಕ್ಕೇರ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಶ್ರೀ ಪೂಜ್ಯ ಶ್ರೀ ಮಂಜುನಾಥ್ ಶರಣರು ನೀಲಗುಂದಿ ಇವರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಮಲ್ಲಯ್ಯ ತಾತನವರು ಸುಕ್ಷೇತ್ರ ದೇವರ ಅಲ್ಬಾವಿ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಸೂಫಿ ಸಂತರು ಹುಸೇನ್ ಸಾಬ್ ಶರಣರು ತಿಡಿಗೋಳು ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಬಸವಯ್ಯ ಸ್ವಾಮಿ ಬಸಲಿಂಗಯ್ಯ ತಾತನವರ ದೇವಸ್ಥಾನ ಸುಕ್ಷೇತ್ರ ಬಲಿಟಿಗಿ ಈ ಶರಣರನ್ನು ಸಹ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಪರಮ ಪೂಜ್ಯ ಸದ್ಗುರು ಗಾಡಿ ತಾತನವರು ಸುಕ್ಷೇತ್ರ ಚೌಕಿಮಠ್ ಕೊಂಬಳಿ ಇವರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಮಹೇಶ್ ತಾತನವರು ಅವಧೂತ ಅಯ್ಯಪ್ಪ ತಾತನವರ ದೇವಸ್ಥಾನ ತಿಮ್ಮಾಪುರ್ ಇವರನ್ನು ಸಹ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಮೈಬೂ ಸುಬಾನಿ ತಾತನವರು ಬೆಳಗಾನೂರು ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಚನ್ನಪ್ಪ ತಾತನವರು ಗುಂಟೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಗೋರೆಬಾಳ್ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಅನ್ವರ್ ಸಾಬ್ ತಾತನವರು ಅನ್ವಾಳ್ ಈ ಶರಣರನ್ನು ಸಹ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಸಬ್ಜಲಿ ಸಾಬ್ ತಾತನವರು ಗೋನ್ವಾರ್ ಈ ಶರಣರನ್ನು ಸಹ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಶಿರಜ್ ತಾತನವರು ಕೂಡ ಮೌಲಲಿ ತಾತನ ಸವಾರಿ ಮಾಡ್ತಕ್ಕಂಥ ಶಿರಜ್ ತಾತನವರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಹಸನ್ ಸಾಬ್ ತಾತನವರು ಚಿಕ್ಕಪರ್ವಿ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಇಮಾಮ್ ಸಾಬ್ ತಾತನವರು ಓಡೂರ್ ಆಂಧ್ರ ಪ್ರದೇಶ್ ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಪಂಪರೆಡ್ಡಿ ತಾತನವರು ಮಧುರಿ, ಪೂಜ್ಯ ಶ್ರೀ ಪಂಪರೆಡ್ಡಿ ತಾತನವರು ಮಧುರಿ ಆಂಧ್ರ ಪ್ರದೇಶ್ ಇವರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಲಕ್ಷ್ಮಣ ತಾತನವರು ಯಡಿವಾಳ ಇವರನ್ನು ಸಹ ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸರಿ, ಚಾನಲ್ ಅದನ್ನ ನಡಿ, ಆ ಕಡೆ ಎಲ್ಲ ನಿಂತು ಸುಮ್ಮನೆ ಚಾನಲ್.
ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು ಸದ್ಗುರುವಿನ ಭಕ್ತರು ಕೆಳಗಡೆ ಕುಂತ್ಕೋಬೇಕು. ಆರಕ್ಷಕ ಸಿಬ್ಬಂದಿಯವರು ದಯವಿಟ್ಟು ನಮ್ಮ ಬಳಗನೂರು ಪೊಲೀಸ್ ಠಾಣೆಯ ಆರಕ್ಷಕ ಸಿಬ್ಬಂದಿಯವರು ಎಲ್ಲೇ ಇದ್ರು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು. ದಯವಿಟ್ಟು ತಾವೆಲ್ಲರೂ ಬಂದಿರ್.